ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿ ತೋರ್ಸದನಿ. ಇದನ್ನ ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಉಪ್ಪಿನಕಾಯಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಮಾವಿನಕಾಯಿ ಬೇಕು. ಮಾವಿನಕಾಯಿ ನಾನು ತೋತಾಪುರಿ ತಗೊಂಡನು. ನಿಮ್ ಹತ್ರ ನಾರ್ಮಲ್ ಮಾವಿನಕಾಯಿ ಇದ್ರ ಅದನ್ನ ತಗೊಂಡ್ ಮಾಡ್ಕೋರಿ. ಅದ್ ಹುಳಿ ಇರ್ತೈತಿ ಒಂದ್ ಸ್ವಲ್ಪ, ಅದ್ ಇದಕ್ಕಿಂತನೂ ಟೇಸ್ಟ್ ಹೆಚ್ಚಿರ್ತೈತಿ. ಮೆಂತೆ ಕಾಳು ಒಂದ್ ಸ್ವಲ್ಪ, ಸಾಸ್ಮಿ, ಖಾರದ ಪುಡಿ, ಅರಿಶಿನ ಪುಡಿ, ಒಂದ್ ಸ್ವಲ್ಪ ಹಿಂಗ, ಉಪ್ಪ, ಎಣ್ಣೆ. ಮಾವಿನಕಾಯಿನ ಕಟ್ ಮಾಡ್ಕೋಬೇಕು ನಾವು ಮೊದಲ. ಇವತ್ತು ನಾನು ತೊಳೆದ ಕ್ಲೀನ್ ಆಗಿ ಒರ್ಸಿ ಇಟ್ಕೊಂಡೆನು. ಇದ್ರಾಗ ಒಟ್ಟ ನೀರ್ನ ಅಂಶ ಇರಬಾರ್ದು. ನೀವು ಜಾಸ್ತಿ ಉಪ್ಪಿನಕಾಯಿ ಮಾಡ್ಕೋರಿದ್ರಂದ್ರ ಕಟ್ ಮಾಡಿ ಕೊಡ್ತಾರ ಅವ್ರ ಶಾಪ್ದವ್ರ, ಅವ್ರ ಕಡೆ ಕಟ್ ಮಾಡ್ಸ್ಕೊಂಡ್ ಬಂದ್ ಬಿ ಮಾಡ್ಕೋಬಹುದು. ಇಲ್ಲಿ ನಾನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಳ್ಳೋದೇನು. ನಿಮ್ಗ ಸೈಜ್ ದೊಡ್ಡದ್ ಬೇಕಾದ್ರೆ ದೊಡ್ಡದ, ಚಿಕ್ಕದ್ ಬೇಕಾದ್ರೆ ಚಿಕ್ಕದ್ ಮಾಡ್ಕೋಬಹುದು. ಈ ತರ ಮಾಡ್ಕೊಳ್ಳೋದ ನಾನು. ಎಲ್ಲಾನು ಇದೇ ತರ ಕಟ್ ಮಾಡ್ಕೋತೇನೆ ನಾನು. ಎಲ್ಲಾ ಮಾವಿನ ಹಣ್ಣ ಕಟ್ ಮಾಡ್ಕೊಂಡೆ ನಾನು. ಇವತ್ನ ಈ ತರ ತಕ್ಕೋತೇನು. ಈಗ ನಾವ ಮೆಂತೆ ಮತ್ತ್ ಸಾಸ್ಮಿ ಹುರ್ಕೋಬೇಕು. ಹುರ್ಕೊಳಕ ಒಂದ್ ಕಡೆ ಇಟ್ಟಿದ್ದೇನೆ ನಾ ಗ್ಯಾಸ್ ಮ್ಯಾಗ. ಒಂದ್ ಮೂರ್ ಚಮಚ ಆಗುಟ್ ಸಾಸ್ಮಿ ತಗೊಳದನ್ ನಾನ. ಇವ್ ಒಂದ್ ಸ್ವಲ್ಪ ಹುರಿಬೇಕು. ಇವ್ ಹುರಿದ ಬಳಕ ಮೆಂತೆ ಹಾಕೋಬೇಕು. ಜಾಸ್ತಿ ಏನ್ ಹುರ್ಕೋಬಾರ್ದು, ಒಂದ್ ನಿಮಿಷ ಆಗುವಷ್ಟ ಹುರ್ಕೋಬೇಕು ಇವತ್ನ. ಈಗ ಸಾಸ್ಮಿ ಹೂವ ಒಂದ್ ಸ್ವಲ್ಪ ಚಟ್ಪಟ ಮಾಡದಾವು. ಈಗ ಇಲ್ಲಿ ಒಂದ್ ಸಣ್ಣ ಸ್ಪೂನ್ಲೆ ಒಂದ್ ಸ್ಪೂನ್ ಆಗುವಷ್ಟ ನಾನು ಮೆಂತೆಕಾಳು ಹಾಕೊಳ್ಳೋದನು. ಇವು ಹುರಿದವು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವು ಒಂದ್ ಸ್ವಲ್ಪ ಆರ್ಲಿ, ಆರಿದ ಬಳಿಕ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೊಳ್ಳೋನು. ಇವತ್ತಿನ ಪ್ಲೇಟ್ನ ತಕೋತೇನೆ ನಾನು. ಮೆಂತೆ ಸಾಸ್ಮಿ ಹುರ್ಕೊಂಡಿದ್ದುಲ್ಲ, ಇವು ಆರಿದಾವು. ಇವತ್ ನಾವೀಗ ಸಣ್ಣ ಮಾಡ್ಕೋಬೇಕು. ಇವತ್ತು ನಾವು ಪೂರಾ ಸಣ್ಣ ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ತರಿ ತರಿಯಾಗೆ ಇರ್ಬೇಕು. ಇದ್ ನೋಡ್ರಿ, ಇದ್ ನಾನು ಪೂರಾ ಸಣ್ಣಾಗಿ ಮಾಡ್ಕೊಂಡಿಲ್ಲ, ಒಂದ್ ಸ್ವಲ್ಪ ತರಿ ತರಿಯಾಗೆ ಮಾಡ್ಕೊಂಡನು. ಈ ಮಾವಿನ ಹಣ್ಣು ಕಟ್ ಮಾಡ್ಕೊಂಡಿರ್ತೇವಲ್ಲ, ಇದ್ರಾಗ ಈಗೆಲ್ಲ ಈ ಮಸಾಲೆ ಹಾಕಿ ಕಲ್ಸ್ಕೋಬೇಕು. ಈ ಸಣ್ಣ ಮಾಡ್ಕೊಂಡೇವಲ್ಲ, ಇದನ್ ಮೊದಲ್ ಹಾಕೋತೇನೆ ನಾನ.
ಒಂದ್ ಚಮಚ ಅರಿಶಿನ ಪುಡಿ, ಖಾರ ಒಂದ್ ಅರ್ಧ ಕಪ್ ಆಗುವಷ್ಟು ಖಾರ ಹಾಕೊಳ್ಳೋದನ್ನ ನಾನು. ಆಂಧ್ರ ಸ್ಟೈಲ್ದಾಗ ಖಾರ ಹೆಚ್ಚ ಇರ್ತೈತಿ. ಒಂದೆರಡ್ ಚಮಚ ಉಪ್ಪ, ಒಂದ್ ಸಣ್ಣ ಚಮಚ ಹಿಂಗ ಎಲ್ಲ ಹಾಕಿ ಕಲ್ಸ್ಕೋಬೇಕು ನಾವ ಚಲೋದಂಗ. ಇದ್ರಾಗ ನಾನು ಖಾರ ಒಂದ್ ಅರ್ಧ ಕಪ್ ಆಗುವಷ್ಟು ಹಾಕೊಂಡೇನು. ನಿಮ್ಗ್ ಕಡಿಮೆ ಬೇಕಂದ್ರ ಕಡಿಮೆ ಹಾಕೋಬಹುದು, ಮಸಾಲೆ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ನಾನು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡೆನು. ಈಗ ಲಾಸ್ಟಿಗೆ ನಾವು ಎಣ್ಣೆ ಹಾಕೋಬೇಕು. ಇಲ್ಲಿ ಒಂದ್ ಕಪ್ ಆಗುವಷ್ಟ ಎಣ್ಣೆ ತಗೊಂಡೆ ನಾನು. ಇದಕ್ಕ ಎಣ್ಣೆ ಬಿ ಒಂದ್ ಸ್ವಲ್ಪ ಜಾಸ್ತಿನ ಬೇಕು. ಇದನ್ನು ಹಾಕಿ ಕಲ್ಸ್ಕೋಬೇಕು. ಇವನ್ನೆಲ್ಲ ಹಾಕೊಂಡ ಮಿಕ್ಸ್ ಮಾಡ್ಕೊಂಡೆ ನಾನು. ಈಗ ಇವ ರೆಡಿ ಆಗಿದಾವು. ಇವತ್ತನ್ನ ನಾನು ಒಂದ್ ಡಬ್ಬ್ಯಾಗ ತಕೋತೇನು. ಈ ಡಬ್ಬಿನ ಕ್ಲೀನ್ ಆಗಿ ತೊಳ್ಕೊಂಡ ಒಣಗಿಸಿ ಇಟ್ಕೊಂಡೆ ನಾನ. ಇದನ್ನ ಎಲ್ಲಾ ಡಬ್ಬ್ಯಾಗ ತಕೊಂಡೆ ನಾನ. ಇದನ್ನ ಬಾಯಿ ಹಾಕಿ ಇಡ್ತೇನು. ಮೂರ್ ದಿನ ಆಗನ ತೆಗದ್ ತೋರ್ಸ್ತೇನ ನಾ ನಿಮಗ. ಇದನ್ನ ಡೈಲಿ ಒಮ್ಮೆ ತಿರುವಾಡ್ಬೇಕು ನೀವು ತೆಗದ. ಉಪ್ಪಿನಕಾಯಿ ಕಲಿಸಿಟ್ ನಾವ ಮೂರ್ ದಿನ ಆತು. ಈಗ ತೆಗದ್ ತೋರ್ಸ್ತೇನ ನಾ ನಿಮಗ. ನೋಡ್ರಿ ಏನ್ ಮಸ್ತ್ ಆಗಿ ಕಾಣದಾವು. ನೋಡಿದ್ರೆಲ್ಲ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಹೇಗ್ ಮಾಡ್ಕೊಳ್ಳೋದಂತ. ಇದನ್ನ ಒಮ್ಮೆ ಮಾಡಿ ಇಟ್ಕೊಂಡ್ರಿ ಅಂದ್ರ ಒಂದ್ ವರ್ಷ ತನ ಚಲೋ ಇರ್ತಾವ ಇವ, ತಿನ್ನಾಕು ಭಾಳ ಟೇಸ್ಟಿ ಆಗಿರ್ತಾವು. ನನ್ ವಿಡಿಯೋ ಚಲೋ ಅನ್ನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.